Flowers.
ಎಲ್ಲರಿಗೂ ನಮಸ್ಕಾರ, welcome back to my channel. ಇದು ನನ್ನ ಶನಿವಾರದ Vlog. ಬೆಳಗ್ಗೆ ಸುಮಾರು 7:30 ಹಾಗೆ ಎದ್ದು ಫ್ರೆಶ್ ಅಪ್ ಆಗಿ ಮಿಂಚು ಮರಿಗೆ ಗುಡ್ ಮಾರ್ನಿಂಗ್ ಹೇಳ್ತಾ ನನ್ನ ದಿನ ಶುರು ಆಯ್ತು. ಕೂದ್ಲಿಗೆ ಹಾಗೆ ಸ್ಕಿನ್ಗೆ ತುಂಬಾ ಒಳ್ಳೇದು ಅಂತ ಒಣ ದ್ರಾಕ್ಷಿನ ದಿನ ತಿನ್ನೋ ಪ್ರಯತ್ನದಲ್ಲಿ ನಾನಿದ್ದೀನಿ. ಒಂದೊಂದ್ ದಿನ ಮರ್ತೋಗುತ್ತೆ, ಬಟ್ ಲಕ್ಕಿಲಿ ಇವತ್ತು ನೆನೆ ಇಟ್ಟಿದ್ದೆ. ಸೊ ಅದನ್ನ ತಿಂದ್ಬಿಟ್ಟು ಹೇಗಿದ್ರು ಶನಿವಾರ ಅಲ್ಲ, ಟೈಮ್ ಇತ್ತು, ಅಮ್ಮಂಗೊಂದ್ ಒಳ್ಳೆ ಕಾಫಿ ಮಾಡ್ಕೊಳ್ಳೋಣ ಅಂತ ಕಿಚನ್ಗೆ ಬಂದಿದ್ದೀನಿ. ಈ ನಡುವೆ ಅಮ್ಮ ನಂದಿನಿದು ಆರೆಂಜ್ ಕಲರ್ ಹಾಲ್ ಪ್ಯಾಕೆಟ್ ತಗೊಳ್ತಾ ಇದಾರೆ. ಅದ್ರಲ್ಲಂತೂ ಸಿಕ್ಕಾಪಟ್ಟೆ ಕೆನೆ, ನನ್ಗೂ ಕೆನೆಗೂ ತುಂಬಾ ಡಿಸ್ಟೆನ್ಸ್, ಹಾಗಾಗಿ ಇರೋ ಬರೋ ಕೆನೆ ಎಲ್ಲ ಸೋಸ್ಬಿಟ್ಟು ಕಾಫಿ ಮಾಡ್ದೆ. ನೀವೇನಾದ್ರೂ ನನ್ ತರದವರಾಗಿದ್ರೆ ಕಮೆಂಟ್ ಮಾಡಿ ನಂಗೂ ತಿಳಿಸಿ. ಸರಿ ಬನ್ನಿ, ಎಲ್ಲ ಒಂದ್ಸಲ ಟೆರೆಸ್ಗೆ ಹೋಗ್ಬಿಟ್ಟು ಬರೋಣ. ತುಂಬಾ ದಿನ ಆಯ್ತು ಗಿಡಗಳನ್ನ ಪ್ರಾಪರ್ ಆಗಿ ವಿಚಾರಿಸ್ಕೊಂಡು. ಹಾಗೆ ಮಿಂಚುಗೂ ನನ್ಗೆ ಟೆರೆಸ್ ಅಂದ್ರೆ ಸಿಕ್ಕಾಪಟ್ಟೆನೆ ಇಷ್ಟ. ನನ್ ಟೊಮೆಟೊ ಗಿಡ ಅಂತೂ ಹಾಳಾಗ್ ಹೋಗ್ಬಿಡ್ತು. ಅದಕ್ ಕಾರಣ ನಾನೇ. ಯಾಕೆ ಅಂತ ನಿಮಗ್ ಗೊತ್ತಿಲ್ಲ ಅಂತಂದ್ರೆ ನನ್ನ ಮೊದ್ಲಿನ ವಿಡಿಯೋ ಡಿಸ್ಕ್ರಿಪ್ಷನ್ ಅಲ್ಲಿ ಇರತ್ತೆ, ಹೋಗಿ ಚೆಕ್ ಮಾಡಿ. ಇನ್ನ ಪಾಲಕ್ನ ಒಂದ್ 2-3 ಸಲ ಯೂಸ್ ಮಾಡ್ಕೊಂಡಿದೀವಿ, ಚೆನ್ನಾಗೇ ಬಂತದು. ಬೇರೆ ರೋಸ್ ಗಿಡ ಎಲ್ಲ ಚೆನ್ನಾಗಿದೆ. ಆರ್ಕಿಡ್ ಮೊಗ್ಗು ಕೂಡ ಆಗಿದೆ ಗೊತ್ತಾ, ಇಷ್ಟರಲ್ಲೇ ಹೂ ಬಿಡತ್ತೆ.
ಈ part of the video shoot ಮಾಡೋಕ್ಕಾಗಿಲ್ಲ, ಯಾಕಂತಂದರೆ ಫೋನ್ನ ಎಕ್ಸಸೈಸ್ ಮಾಡೋದಕ್ಕೆ ಯೂಸ್ ಮಾಡ್ತಾ ಇದ್ದೆ. ತುಂಬ ದಿನ ಆಯಿತು ಟ್ರೈ ಮಾಡ್ತಾ ಇದ್ದೀನಿ ವಾಪಸ್ ಡೈಲಿ ಎಕ್ಸಸೈಸ್ ಮಾಡೋಣ ಅಂತ. ಫಿಟ್ನೆಸ್ ಜರ್ನಿ ಅದೆಲ್ಲ ಒಂದು ಸೈಡು, ಬಟ್ ಫಸ್ಟ್ ಡೈಲಿ ಒಂದು ಏನಾದರೂ ಎಕ್ಸಸೈಸ್ ಮಾಡೋಣ ಅಂತ ಟ್ರೈ ಮಾಡ್ತಾ ಇದ್ದೀನಿ. 45 ಮಿನಿಟ್ಸ್ ಎಕ್ಸಸೈಸ್ ಮಾಡೋಣ ಅಂತ ಅಂದ್ಕೊಂಡು ಸ್ಟಾರ್ಟ್ ಮಾಡಿದೆ, ಬಟ್ ಮಧ್ಯದಲ್ಲಿ ಏನೋ ಪರ್ಸ್ನಲ್ ಕೆಲಸ ಬಂತು, ಅದನ್ನೆಲ್ಲ ಮುಗಿಸಿ ಕೊನೆಗೆ 15 ಮಿನಿಟ್ಸಿಗೆ ಸ್ಟಿಕ್ ಆನ್ ಆದೆ. ಸೊ 15 ಮಿನಿಟ್ಸ್ ವರ್ಕೌಟ್ ಮಾಡಿದೆ. ದಿನ ಹೇಗೋಗುತ್ತೋ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಬನ್ನಿ, let's go. Ball ಕೊಡಿ, ನಾವು ಎಸಿತೀವಿ. ಕೊಡಿ ಮಿಂಚು, ಕೊಡ್ದಲ್ಲ ಹೋದ್ರೆ ಬಿಡು ಬಿಡು, ನಾನು ಎಸಿತೀನಿ ಬಿಡು.
ಮತ್ತೆ ಕೊಡು, ಎಸಿತೀನಿ ಎಸಿತೀನಿ, ಕೊಡು. ಬಿಡು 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 ಬಿಡು, ಮಿಂಚು ಬಿಡು ಬಿಡು, ಬಾಲ್ ಬಿಡು.
A few moments later.
ಏಯ್ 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 ಸುಬ್ಬಿ ನೋಡು. ಸಾರಿ.
ಯಾರಿಗೂ ಇವತ್ತು ಮನೇಲಿ ಬ್ರೇಕ್ಫಾಸ್ಟ್ ನ ಪ್ರಿಪೇರ್ ಮಾಡೋ ಮನ್ಸಿರ್ಲಿಲ್ಲ, ಸೊ ಹೊರಗಡೆಯಿಂದ ಆರ್ಡರ್ ಮಾಡಿದ್ವಿ. ನನಗೆ ಮಂಗಳೂರು ಬನ್ಸ್ ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ. ಸೊ ಅದ್ರ ಜೊತೆಗೆ ಯಾರ್ಯಾರ ತಟ್ಟೆಲಿ ಏನೇನಿತ್ತು ಎಲ್ಲಾ ತಗೊಂಡ್ಬಿಟ್ಟು ಒಳ್ಳೆ ಬ್ರೇಕ್ಫಾಸ್ಟ್ ಮುಗಿಸ್ದೆ. ಮನೇಲಿ ಒಂದಷ್ಟು ಕೆಲಸ ಇತ್ತು, ಅದನ್ನೆಲ್ಲ ಮುಗಿಸಿ ನಾನು ಹೊರಗಡೆ ಹೋಗುವಾಗ ಆಲ್ರೆಡಿ ಲಂಚ್ ಟೈಮ್ ಆಗಿತ್ತು. ಏನ್ ಬರೇ ತಿಂತಾ ಇರ್ತೀನಿ ಅಂತ ಅನ್ಕೋಬೇಡಿ. ಲಂಚ್ಗೆ ನಾನು ಹೋಗಿದ್ದು ಆಂಬೇಡೋ ಅಂತ JP ನಗರಲ್ಲಿರುವಂತಹ ಒಂದು ರೆಸ್ಟೋರೆಂಟ್ ಇದು. ತುಂಬಾನೇ ಚೆನ್ನಾಗಿದೆ, ಎಸ್ಪೆಷಲಿ ಆಂಬಿಯನ್ಸ್ ತುಂಬಾ ಚೆನ್ನಾಗಿದೆ. ಫ್ಯಾಮಿಲಿ ಎಲ್ಲ ಕರ್ಕೊಂಡು ಹೋಗೋದಕ್ಕೆ ಒಳ್ಳೆ ಜಾಗ ಅಂತಾನೆ ಹೇಳ್ಬೋದು. ಪ್ರೈಸಸ್ ಕೂಡ ಅಫೋರ್ಡಬಲ್ ಇದೆ, ಕಂಪ್ಲೇಂಟ್ಸ್ ಏನಿಲ್ಲ ನನ್ಗೆ. ಬಟ್ ಒಂಚೂರು ಅವ್ರ ಪನ್ನೀರ್ ಯಾಕೋ ನಂಗೆ ಅಷ್ಟು ಟೇಸ್ಟಿ ಅಂತ ಅನ್ಸಲ್ಲ. ಅದ್ ಬಿಟ್ರೆ ನೆಕ್ಸ್ಟ್ ಲೆವೆಲ್ ರೆಸ್ಟೋರೆಂಟ್ ಇದು. ಅಲ್ಲಿಂದ ಸೀದಾ ವೆಸ್ಟ್ ಸೈಡ್ಗೆ ಶಾಪಿಂಗ್ ಮಾಡೋಣ ಅಂತ ಹೋದೆ. ಬರ್ತಡೇ ಕೂಡ ನಾನು ಬಟ್ಟೆ ತಗೊಂಡಿರ್ಲಿಲ್ಲ. ಸೊ ನನ್ನ ಹತ್ರ ಬಟ್ಟೆನೇ ಇಲ್ಲ ಅಂತ ಫೀಲ್ ಆಗಿತ್ತು ನನ್ಗೆ. ಅದೆಷ್ಟು ನಿಜಾನ ನನ್ಗಂತೂ ಗೊತ್ತಿಲ್ಲ. ಅಷ್ಟೆಲ್ಲ ಆಫರ್ ಇರತ್ತೆ, ನನ್ಗೆ ಆಫರ್ ಅಲ್ಲಿ ಇಲ್ದಲೇ ಇರೋ ಬಟ್ಟೆನೇ ಇಷ್ಟ ಆಗತ್ತೆ. ಇದು ನನ್ ಸಮಸ್ಯೆನಾ ಅಥವಾ ಎಲ್ಲಾರ ಸಮಸ್ಯೆನಾ ಗೊತ್ತಿಲ್ಲ. ನಿಮ್ದು ಇದೇ ಸಮಸ್ಯೆ ಅಂದ್ರೆ ಕಮೆಂಟ್ ಮಾಡಿ ತಿಳಿಸಿ. ಅಂಡ್ ನಾನು ಈ ಬ್ರ್ಯಾಂಡ್ ಬಗ್ಗೆ ಮುಂಚೆನೂ ಮಾತಾಡಿದೀನಿ. ಉತ್ಸಾಹ ಅಂತ ಒಂದ್ ಒಳ್ಳೆ ಬ್ರ್ಯಾಂಡ್ ಇದೆ, ಡೆಫಿನೆಟ್ಲಿ ಟ್ರೈ ಮಾಡಿ. ಅವ್ರ ಬಟ್ಟೆಗಳು ಮಾತ್ರ ಸೂಪರ್ ಆಗಿರತ್ತೆ. ಎಲ್ಲ ಕೆಲಸ ಮುಗಿಸ್ಕೊಂಡು ನನ್ನ ಮನೆ ಸೇರ್ಕೊಳ್ಳುವಾಗ ಸಂಜೆ ಆಗೋಗ್ಬಿಟ್ಟಿತ್ತು. ಅವಾಗ ನಂಗೆ ನೆನಪಾಯ್ತು ವಾಷಿಂಗ್ ಮಿಷಿನ್ ಅಲ್ಲಿ ಬಟ್ಟೆ ಹಾಕಿ ಹಾಗೆ ಬಿಟ್ಟಿದ್ದೀನಿ ಅಂತ. ಸ್ವಲ್ಪ ರೆಸ್ಟ್ ಮಾಡಿ ಆಮೇಲೆ ಹೋಗ್ಬಿಟ್ಟು ಎಲ್ಲ ಬಟ್ಟೆನ ಒಣಗಾಕ್ತೆ. ಸೊ ಇದಾಗಿತ್ತು ನನ್ನ ಪ್ರೊಡಕ್ಟಿವ್ ಸ್ಯಾಟರ್ಡೆ. ನೀವು ಎಂಜಾಯ್ ಮಾಡಿದ್ರಿ ಅಂತ ನಾನು ಭಾವಿಸ್ತೀನಿ. ಮತ್ತೆ ಸಿಗೋಣ, ಅಲ್ಲಿವರೆಗೂ ನಮಸ್ಕಾರ.